ಹಾಯ್, ನಮಸ್ಕಾರ. ನಾನು ನಿಮ್ಮ Man of Kundapura. ನಾನಿವತ್ತು ನಿಮ್ಮನ್ನ ದಕ್ಷಿಣ ಕನ್ನಡ ಉಡುಪಿಯಲ್ಲಿರುವ ಪ್ರಸಿದ್ಧ ದೇವಸ್ಥಾನಗಳಲ್ಲಿ ಒಂದಾದ ಶ್ರೀ ಮಹಿಷಮರ್ದಿನಿ ದೇವಸ್ಥಾನಕ್ಕೆ ಕರೆದುಕೊಂಡು ಹೋಗ್ತಾ ಇದ್ದೇನೆ. ಸೀತಾ ನದಿ ತೀರದಲ್ಲಿ ಶ್ರೀ ಮಹಿಷಮರ್ದಿನಿ ಮಾತೆಯು ನೆಲೆಸಿದ್ದಾಳೆ. ಈ ದೇವಸ್ಥಾನವು ಬ್ರಹ್ಮಾವರ ತಾಲೂಕು ನೀಲಾವರ ಗ್ರಾಮದಲ್ಲಿದೆ. ನೀಲಾವರ ದೇವಸ್ಥಾನವು ಶತಮಾನಗಳ ಹಿಂದಿನದ್ದು. ಇದು ಪ್ರಾಚೀನ ಕಾಲದ ಕಥೆಗಳಿಂದ ಕೂಡಿದ ಪವಿತ್ರ ಸ್ಥಳ. ಈ ದೇವಾಲಯವು ಸುಂದರವಾದ ದ್ರಾವಿಡ ವಾಸ್ತುಶಿಲ್ಪವನ್ನು ಹೊಂದಿದೆ ಮತ್ತು ಈಗ ಮುಜರಾಯಿ ಇಲಾಖೆಗೆ ಒಳಪಟ್ಟಿದೆ. ಇಲ್ಲಿ ನವರಾತ್ರಿ ಸಮಯದಲ್ಲಿ ಹಾಗೂ ತಾಯಿಯ ಉತ್ಸವ ಸಂದರ್ಭದಲ್ಲಿ ಹಲವಾರು ಧಾರ್ಮಿಕ ಕಾರ್ಯಕ್ರಮಗಳು ನಡೆಯುತ್ತವೆ. ಪ್ರತಿನಿತ್ಯವೂ ಇಲ್ಲಿ ಅನ್ನದಾಸೋಹವು ನಡೆಯುತ್ತದೆ. ದೇವಸ್ಥಾನದ ಸುತ್ತಲೂ ಆಕರ್ಷಕವಾದ ಹಾಗೂ ಮನಮೋಹಕವಾದ ಪ್ರಕೃತಿಯ ಅದ್ಭುತ ವಾತಾವರಣವಿದೆ. ದೇವಾಲಯದ ಹೊರಭಾಗದಲ್ಲಿ ಶ್ರೀ ವ್ಯಾಘ್ರಚಾಮುಂಡಿ ದೇವರು ಹಾಗೂ ವೀರಭದ್ರ ಸ್ವಾಮಿ ನೆಲೆಸಿದ್ದಾರೆ. ದೀಪಾವಳಿಯ ಸಮಯದಲ್ಲಿ ತಾಯಿಯ ವಿಶೇಷ ಉತ್ಸವವು ನಡೆಯುತ್ತದೆ. ಅಂದು ಸಾವಿರಾರು ಭಕ್ತರು ಇಲ್ಲಿ ಆಗಮಿಸುತ್ತಾರೆ. ಸೀತಾ ನದಿಯ ತೀರದಲ್ಲಿರುವುದರಿಂದ ಇಲ್ಲಿ ಪ್ರಕೃತಿ ಕೈ ಬೀಸಿ ಕರೆಯುತ್ತದೆ. ದೇವಾಲಯದಿಂದ ಸ್ವಲ್ಪ ದೂರ ಬಂದರೆ, ಮೆಟ್ಟಿಲುಗಳನ್ನು ಹತ್ತಿ ಸ್ವಲ್ಪ ಮೇಲೆ ಬಂದರೆ ಪ್ರಶಾಂತವಾದ ಪ್ರಕೃತಿಯ ಮಧ್ಯದಲ್ಲಿ ಮತ್ತೊಂದು ಪವಿತ್ರ ಸ್ಥಳ ನಿಮಗೆ ಸಿಗುತ್ತದೆ.
ಅದುವೇ ಶ್ರೀ ವೀರ ಕಲ್ಕುಡ ದೇವಸ್ಥಾನ. ಇಲ್ಲಿ ಒಂದು ನಂಬಿಕೆ ಇದೆ, ನೀವು ಏನಾದರೂ ವಸ್ತುವನ್ನು ಕಳೆದುಕೊಂಡರೆ ಶ್ರೀ ವೀರ ಕಲ್ಕುಡ ದೈವದಲ್ಲಿ ಬಂದು ಬೇಡಿಕೊಂಡರೆ ಅದು ನಿಮಗೆ ಮರಳಿ ಸಿಗುವುದು ಎಂಬ ನಂಬಿಕೆ ಇದೆ. ಇನ್ನೊಂದು ಆಚರಣೆ ಅಂದ್ರೆ ಇಲ್ಲಿ ಬರುವ ಭಕ್ತರು ತಮ್ಮ ಕೈಯಲ್ಲಿ ಒಂದು ಕಲ್ಲನ್ನು ತಂದು ಈ ಜಾಗದಲ್ಲಿ ಹಾಕಿದರೆ ನಿಮ್ಮ ಇಷ್ಟಾರ್ಥಗಳು ಈಡೇರಬಹುದು ಎಂಬ ನಂಬಿಕೆ ಇದೆ. ಶ್ರೀ ಮಹಿಷಮರ್ದಿನಿ ದೇವಸ್ಥಾನಕ್ಕೆ ಬಂದಾಗ ಇಲ್ಲಿಯೂ ಬಂದು ಶ್ರೀ ಕಲ್ಕುಡ ದೈವದ ಆಶೀರ್ವಾದ ಪಡೆದು ಪುನೀತರಾಗಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕಳಿಸಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಮತ್ತೊಂದು ವಿಡಿಯೋದ ಜೊತೆಗೆ ಮತ್ತೆ ಸಿಗ್ತೀನಿ. ತಾಯಿ ಆಶೀರ್ವಾದವು ನಿಮ್ಮ ಮೇಲಿರಲಿ. Take care, bye.